ಜ್ಞಾನಗಮ್ಯಾಯ ನಮಃ, ಜ್ಞಾನ ವಿಜ್ಞಾನಮೂರ್ತಯೇ ನಮಃ, ಓಂ ಧ್ಯಾನೇ ನಮಃ, ಓಂ ಧ್ಯಾನಿಷ್ಠಾಯ ನಮಃ, ಓಂ ಧ್ಯಾನ ಜೀವನಮೂರ್ತಯೇ ನಮಃ, ಓಂ ಧೂಳಿ ವಿಜೃಂಭಣಾಯ ನಮಃ, ಓಂ ಚಿನ್ನಾಯ ನಮಃ, ಓಂ ದುಃಖವಾಣಿಯೇ ನಮಃ.
ಸಮರ್ಥ ಸದ್ಗುರು ಶ್ರೀ ಬ್ರಹ್ಮಚೈತನ್ಯ ಮಹಾರಾಜರ 111ನೆಯ ಪುಣ್ಯತಿಥಿ ಉತ್ಸವ ಈ ದಿನ ನಡೀತಾ ಇದೆ, ಜಗತ್ತಿನಾದ್ಯಂತ ನಡೀತಾ ಇದೆ. ವಿಶೇಷವಾಗಿ ಮಹಾರಾಜರ ಅವರ ಸಮಾಧಿ ಮಂದಿರವಾದ ಶ್ರೀ ಗೋಂದಾವಲೆಯಲ್ಲಿ ಇವತ್ತು ಸುಮಾರು 5ರಿಂದ 8 ಲಕ್ಷ ಜನ ಸೇರಿ ಮಹಾರಾಜರ ದಿವ್ಯ ಸಮಾಧಿಗೆ ಇವತ್ತು ಗುಲಾಲ್ ಅರ್ಪಣೆ ಮಾಡಿದ್ದಾರೆ. ಜಗತ್ತಿಗೆ ರಾಮನಾಮವನ್ನು ಪ್ರಸಾರ ಮಾಡಿದ ಶ್ರೀ ಮಹಾರಾಜರು ಪ್ರವಚನದಲ್ಲಿ ಹೇಳ್ತಾರೆ, ಯಾರು ಜಗತ್ತು ಅಥವಾ ಯಾರು ಪ್ರಪಂಚನ ಬಿಟ್ಟು ಮಾಡಬೇಕಾಗಿಲ್ಲ, ಎಲ್ಲ ನಿಮ್ಮ ಸಂಸಾರದಲ್ಲಿ ಇದ್ಕೊಂಡು ನಿಮ್ಮ ಪ್ರತಿನಿತ್ಯ ಕರ್ಮಗಳನ್ನು ಮಾಡ್ತಾನೆ ಭಗವಂತನ ಹೆಂಗೆ ನಾವು ಅನುಸಂಧಾನ ಮಾಡಬಹುದು, ಭಗವಂತನ ಹೆಂಗೆ ನಾವು ಪಡ್ಕೋಬಹುದು ಅನ್ನೋ ವಿಚಾರಕ್ಕೆ ಬಂದಾಗ ಮಹಾರಾಜರು ರಾಮನಾಮ ಸ್ಮರಣೆಯನ್ನು ಇಡೀ ಜಗತ್ತಿಗೆ ಅವರು ಲೋಕ ಕಲ್ಯಾಣಾರ್ಥ ಕೊಟ್ಟಿದ್ದಾರೆ. ಯಾವ ರಾಮನಾಮದ ತಾರಕ ಮಂತ್ರ ಇದೆ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಅದನ್ನು ಆ ಹೇತುಕ ಅಂದರೆ ಯಾವ ಶ್ರೀಮಂತ, ಬಡತನ, ಜಾತಿ, ವರ್ಗ ಏನೂ ಇಲ್ದಂಗೆ ಇಡೀ ಜಗತ್ತಿಗೆ ಅದನ್ನು ಕೊಟ್ಟಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ, ಆ ಒಂದು ದಾರಿಯಲ್ಲಿ ಮಹಾರಾಜರ ಶಿಷ್ಯರಾಗಿ ಇವತ್ತು ಲಕ್ಷಾವಧಿ ಜನ ಇವತ್ತು ಜಗತ್ತಲ್ಲಿ ರಾಮನಾಮ ತಾರಕದ ಮಂತ್ರದ ಜೊತೆ ಜೀವನದಲ್ಲಿ ಸಮಾಧಿ ಕಳ್ಕೊತಾ ಇದ್ದಾರೆ. ಅವರು ಸಮಾಧಾನ ಕಂಡ್ಕೊತಾ ಇದ್ದಾರೆ, ನೆಮ್ಮದಿ ಕಂಡ್ಕೊತಾ ಇದ್ದಾರೆ. ಯಾರನ್ನೂ ಮಹಾರಾಜ ಸಂಸಾರ ಬಿಟ್ಟು ಹೊರಗೆ ಬಂದು ಸನ್ಯಾಸತ್ವ ತಗೊಳ್ಳಿ ಅಂತೆಲ್ಲೂ ಹೇಳಿಲ್ಲ. ಆದರೆ ಸಂಸಾರದಲ್ಲಿ ಇದ್ದುಕೊಂಡೇ ಹೆಂಗೆ ಸಮಾಧಾನವಾಗಿರಬೇಕು ಅನ್ನೋದಕ್ಕೆ ಮಹಾರಾಜರ 365 ದಿನಗಳ ಪ್ರವಚನದಲ್ಲಿ ಏನಿದೆ, ಪ್ರತಿನಿತ್ಯ ಅದಕ್ಕೆ ಹೇಳಿದ ಪ್ರವಚನ ಓದ್ತಾ ಇರಬೇಕು, ಜಪ ಮಾಡ್ತಾ ಇರಬೇಕು, ಸತ್ಸಂಗದಲ್ಲಿ ಇರಬೇಕು ಅನ್ನೋ ಒಂದು ದಿವ್ಯ ಒಂದು ಕೆಲವು ಮಂತ್ರಗಳು ಮತ್ತು ಮಹಾ ಅನ್ನದಾನ. ಮಹಾರಾಜರು ಹೇಳಿರೋದು ಬಂದ ಅತಿಥಿಗೆ ಅನ್ನದಾನ ಮಾಡಿ ರಾಮನಾಮ ದೃಢ ಜಪಿಸಿರಿ, ಹಿಂಗೆ ಎರಡು ಮಹಾವಾಕ್ಯಗಳನ್ನು ಕೊಟ್ಟಿದ್ದಾರೆ. ಹಾಗಾಗಿ ಆ ಒಂದು ಮಹಾರಾಜರ ದಿವ್ಯ ಕೃಪೆಯಿಂದ ಇವತ್ತು ನಾವೆಲ್ಲ ಸೇರಿದ್ದೀವಿ ಇಲ್ಲಿ ದತ್ತಾತ್ರೇಯನ ದಿವ್ಯ ಸನ್ನಿಧಿಯಲ್ಲಿ. ನಾವಿವತ್ತು ಮಹಾರಾಜರ 111ನೇ ಪುಣ್ಯತಿಥಿಯ ಒಂದು ಕಾರ್ಯಕ್ರಮ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಅವರೇ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ನಾವು ನಡ್ಸ್ಕೊಂಡು ಹೋದ್ರೆ ಒಂದು ಅಹಂಕಾರದ ಮಾತಾಗುತ್ತೆ, ಅವ್ರು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದಿದ್ದೀರಿ. ತಾವೆಲ್ಲರೂ ಸಹ ಮಹಾರಾಜರ ಕೃಪೆಗೆ ಪಾತ್ರರಾಗಬೇಕು ಮತ್ತು ಆಜೀವನ ಪರ್ಯಂತ ನಮ್ಮ ಕೊನೆಯ ಉಸಿರಿವರೆಗೂ ಮಹಾರಾಜರು ನಮ್ಮ ಕೈ ಹಿಡಿದು ರಾಮನಾಮ ಮಾಡಿಸ್ಕೊಂಡು ಹೋಗಬೇಕು ಅಂತ ಹೇಳ್ತಾ ನಾನು ಈ ಮೂಲಕ ತಮ್ಮೆಲ್ಲರಿಗೂ ವರದಿ ಮಾಡ್ತೀನಿ. ಯಾವತ್ತೂ ಒಬ್ಬ ಸದ್ಗುರುವಿನ ಕೈ ಹಿಡಿದ್ರೆ ಅವನ ತಗೊಂಡೋಗಿ ನಮ್ಮನ್ನು ಭಗವಂತನ ಕೈಗೆ ಮುಟ್ಟಿಸ್ತಾನೆ ಅನ್ನೋದಕ್ಕೆ ಇದೆಲ್ಲ ನಿದರ್ಶನ. ನೂರಾರು ಪ್ರವಚನದಲ್ಲಿ ನೋಡ್ತಾ, ನೂರಾರು ನಿದರ್ಶನಗಳು ಮಹಾರಾಜ ಚರಿತ್ರೆ ನೋಡ್ತಾ ಇದ್ದೀವಿ ನಾವು. ಹಾಗಾಗಿ ನಾವೆಲ್ಲರೂ ಮಹಾರಾಜರ ಕೃಪೆಯಿಂದ ಇವತ್ತೆಲ್ಲ ಸೇರಿದ್ದೀವಿ. ರಾಮನಾಮ ನೀನು ಕೊಟ್ಟಿದ್ರೆ ಅದನ್ನು ದೃಢವಾಗಿ ನಾವೆಲ್ಲ ನಡ್ಸ್ಕೊಂಡು ಹೋಗೋಣ ಅಂತೇಳಿ ಈ ಮೂಲಕ ತಮ್ಮನ್ನ ಎಲ್ಲರಿಗೂ ಮಹಾರಾಜರ ಕೃಪೆ ಮತ್ತು ನಾಮದಲ್ಲಿ ಪ್ರೇಮ ಬರಲಿ ಅಂತೇಳಿ ನಾನು ಮಹಾರಾಜರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಜೈ ಜೈ ರಘುವೀರ ಸಮರ್ಥ.
ಅವಾಯಿತಾಸ್ತಿ ಲಕ್ಷ್ಮೀ ದೇವತಾಭ್ಯೋ ನಮಃ, ಶ್ರೀ ಸಿದ್ಧಿಗಣಪತಿ ಕುಟುಂಬ ದೇವತಾಭ್ಯೋ ನಮಃ.
ನಾನಾವಿಧ ಪರಿಮಳ ಪುಷ್ಪಾಣಿ ಸಮರ್ಪಯಾಮಿ. ಅಥ ಶ್ರೀ ದತ್ತಾತ್ರೇಯ.
राम दुआरे तुम रखवारे, होत न आज्ञा बिनु पैसारे।
सब सुख लहै तुम्हारी शरणा तुम।